ಆಗಿತ್ತು, ತಮ್ಮ ಮಗರವರ ಹೆಸರು ಕೇಳಿ ಬರ್ತಾ ಇತ್ತು ಸರ್.
ಇಲ್ಲ, ಶಿವರಾಜ್ ಪಾಟೀಲ್ ಅದು ಕುಡಚಿ MLA ಏರಿಯಾದಾಗ ಇಲ್ಲ. ನಮ್ಮ ಮನೆ ಬ್ಯಾಕುಡ್ದಾಗ ರಾಯಬಾಗ್ MLA ಏರಿಯಾದಾಗ DCC bank, Belgaum DCC bank election discussion ಕೂತಿದ್ದ, ನಾನು ಇದ್ನಿ. ಆ ಥರ ಏನೂ ಇಲ್ಲ, ಆ ಜಾಗದ ಮೇಲೂ ಇಲ್ಲ, ಕುಡಚಿ MLA hole ಏರಿಯಾದಾಗೂ ಇಲ್ಲ. ಆ ದಿವಸ ಹಾಕಿದಾರು. ಇನ್ನು ಲೋಕಲ್ ಎಲ್ಲಿ ತಿರುಗಾಡಬಾರ್ದು, ಎಲೆಕ್ಷನ್ದಾಗ ತಿರುಗಾಡಬಾರ್ದು, ಯಾವ ಮುಂದಿನ ಎಲೆಕ್ಷನ್ದಾಗ ತಿರುಗಾಡಬಾರ್ದು, ಗಪ್ ಮನ್ಯಾಗ ಕುಂಡ್ಬೇಕು ಅಂಜಿ ಹಿಂಗೆ ಲೋಕಲ್ ಹಾಕ್ತಾರೋ ಭಾಳ ಮಂದಿದ. ನಂದು ಅಭಿಪ್ರಾಯ ಐತಿ ಕುಡಚಿ MLA ಹಾಕ್ಸಿರ್ಬೇಕು ಅಂತ ಹೇಳಿ. SP ಅವರು ಚೌಕಶಿ ಮಾಡಬೇಕು ಅಂತ ನನ್ನ ಮಾಗಣಿ ಐತಿ.
ಅಲ್ಲ, ಈಗ ಡಾಂಗಿ ಅವ್ರಿಗೆ ನಿಮಗೆ ಏನು ಮೊದಲಿಂದ ಸಂಬಂಧ?
ಇಲ್ಲ ಇಲ್ಲ ಇಲ್ಲ, ಅವ್ರ ಲ್ಯಾಂಡ್ ಡಿಸ್ಪ್ಯೂಟ ಅವ್ರಿಗೆ ಲಿಂಗಾಯತರಿಗೆ ಅಲ್ಲೇ ಸೀಮ್ ಸೇದಾರಿ ಐತಿ. ಅವ್ರಿಗೆ 2 ಎಕರೆ ಈ ಕಡೆ, 2 ಎಕರೆ ಈ ಕಡೆ, ಒಬ್ಬರ ಹೆಸರಲ್ಲಿ ಕಬ್ಜಾ ಅಂಥದ್ದೇನೋ ಕೇಸ್ ಐತ್ರಿ ಅದು. ಅದಕ್ಕೆ ನಮಗೆ ಸಂಬಂಧ ಇಲ್ಲ. ಇಟ್ನಾಳ್ದಾಗ ನಮ್ಗೆ ಯಾವ ಲ್ಯಾಂಡ್ ಡಿಸ್ಪ್ಯೂಟ್ ಇಲ್ಲ ಪರ್ಸ್ನಲ್ಲಿ.
ಆದರೆ ಇದಕ್ಕೇನು ರಾಜಕೀಯ ಕೈವಾಡದು ಏನಿದೆ ಸರ್ ಇದು?
ಡೆಫಿನೆಟ್, ಅದ್ರ ಸಹ ಮತ್ತೇನೈತ್ರಿ, ಈಗೇನು ಕುಡಚಿ MLA ಅದಾನು, ಇವು ನಮ್ಮ ತಂದೆಯವ್ರು VL ಪಾಟೀಲ್ರ ಮೇಲೂ ಕೇಸ್ ಹಾಕಿದ್ದ ಭಾಳ ವರ್ಷ ಆತು. ಈಗ ಎಷ್ಟು 20-25 ವರ್ಷ ಆಗಿರ್ಬೇಕು ರೀ ಹಾಕಿದ್ದ. ಆ ವರ್ಷ ಕೇಸ್ ಹಾಕಿದ ನಂತರ MLA election ಮಾಡಕ್ಕೆ ಹೋದ, ಬಿದ್ದ. ಈಗೂ ನನ್ನ ಮಗನ ಮೇಲೆ ಕೇಸ್ ಹಾಕಿದ ಅನ್ನೋದು ನನಗೆ ಅನಿಸ್ತೈತಿ. SP ಅವರ ಅಥವಾ ಮೇಲಿನವ್ರು ಯಾರು ಆಫೀಸರ್ ಬಂದು ಚೆಕ್ ಮಾಡಬೇಕು, ಯಾಕೆ ಹಾಕಿದಾನು, ಯಾವಾಗ ಹಾಕಿದಾನು. ಒಂದು ನನಗೆ ಅನಿಸ್ತೈತಿ ಅವ DCC bank ಅಷ್ಟಲ್ಲ, ಯಾವ ಇಲೆಕ್ಷನ್ದಾಗ ಅಲ್ಲಿ ತಿರುಗಾಡಬಾರ್ದು. ಕುಡಚಿ MLA area ಅವಂದು ಸೇಫ್ ಇಡಬೇಕು. No interference from VL Patil family or Prataprao Patil and his son. ಈ ಉದ್ದೇಶಲೇ ಹಾಕಿದಾನು, ಮತ್ತೇನೈತ್ರಿ.
ಈಗೇನು ಬರೋ ಈಗ ಎಲೆಕ್ಷನ್ ZP election ಬೇರೆ ಇದಾವೆ ಸರ್, ತಮ್ಮ ಮಗ ಬೇರೆ ನಿಂದಿರ್ಬೇಕಂತ ಮಾಡಿದ್ದಾರೆ.
ಹಾಂ, ಕ್ಯಾಟಗರಿ ಬರ್ತಾರೆ ಡೆಫಿನೆಟ್. ಅದು ಕುಡಚಿ MLA election ನಿಲ್ತರು. ಮತ್ತು ನಾ ಈಗ ನಿಮ್ಗೆ ಹೇಳ್ತೇನೆ ರೀ, ಇದೇನು ಇನ್ಸಿಡೆಂಟ್ ಫಾಲ್ಸ್ ಕೇಸ್ ಏನು ಹಾಕ್ಸಿದಾರೋ, ಹಾಕಿದಾರೆ ಆಫೀಸರ್ಸ ಮತ್ತು ಲೋಕಲ್ ಪಾಲಿಟಿಷಿಯನ್ಸ ಮತ್ತು ನಿಮ್ಮ ನನಗೆ ಅನಿಸಿದ ಪ್ರಕಾರ ಕುಡಚಿ MLA, ಮತ್ತೊಬ್ರಿಗೆ ಯಾರಿಗೆ ಮೋಟಿವ್ ಇಲ್ಲ ಅಲ್ಲಿ. ಡೆಫಿನೆಟ್ಲಿ ಫಸ್ಟ್ ನಾ ಇಂದ ಡಿಕ್ಲೇರ್ ಮಾಡ್ತಾನು, ಯಾರಿಗೆ BJP ticket ಸಿಗ್ತೈತೆ, BJP plus JDS ಅವರು ದೈವ ದತ್ ಈಗ ವಿನ್ ಅಂತ ನಾನು ಡಿಕ್ಲೇರ್ ಮಾಡ್ತೇನೆ. 20,000ಲೇ ಬೀಳ್ತೈತಿ ಈಗಿನ sitting Congress MLA candidate at Kudachi.
Sir, ಅದು ಆಗಿ 8 ದಿನ ಆಯ್ತು ಸರ್. ಆದ್ಮೇಲೆ ವಿಡಿಯೋ ವೈರಲ್ ಆಗುತ್ತೆ, ತಮ್ಮ ಮಗ ಅವರು ಅಲ್ಲಿ ಇರಲ್ಲ ಸರ್ ಅಂತಂದು ಹೇಳ್ತಾ ಇದ್ದಾರೆ ಸರ್. ಆದರೂ ತಮ್ಮ ಮಗನ ಮೇಲೆ A1 ಅಂತಂದು ಆರೋಪಿ ಮಾಡಿದ್ದಾರೆ ಸರ್.
ಅದಕ್ಕೆ.
ನನ್ನ ರಿಪೋರ್ಟ್ ಪ್ರಕಾರ ಅಲ್ಲಿ ಲೋಕಲ್ ಪೊಲೀಸ್ ಆಫೀಸರ್ಸ MLA ಮನ್ಯಾಗ ಕೂತು 2 ಗಂಟೆಗೆ ಫೋರ್ಸಿಬ್ಲಿ ಮಾಡಿಸಿದಾನು. ಹಿಂಗೆ ನನ್ನ ರಿಪೋರ್ಟ್ ಐತಿ. ಅದನ್ನ ನಾ ಕೇಳ್ದೆ SP ಅವ್ರು some senior officer, is it a fact? Motive ಏನೈತಿ? ಅವನ ಮೇಲೆ ಕೇಸ್ ಯಾರು ಹಾಕ್ಸಿದಾರು? ಎನ್ಕ್ವೈರಿ ಮಾಡ್ಬೇಕಿರಲ್ಲ. ಬರೀ ಒನ್ ವೇ ಏನಾರ ಹಾಕೋತ ಹೋಗುದಾ? ಅದು ಫ್ಯಾಕ್ಟ್ಸ್ ಇರೋದು ಬೇರೆ, ನೀವು ಅಂದ್ರೆ ಡಿಪಾರ್ಟ್ಮೆಂಟ್ ಹಾಕೋದು ಬೇರೆ. ಹಿಂಗಂದ್ರೆ ಹೆಂಗೆ ರೀ? ಆಯ್ತು, law and order break down ಆಗ್ತೈತಿ.
35 ಮಂದಿ ಮೇಲೆ ಕೇಸ್ ಹಾಕಿದ್ದಾರೆ ಸರ್ ಅದು.
ಅದೇ ಉಳ್ದದ್ದು ನನಗೆ ಗೊತ್ತಿಲ್ಲ, ಅವ್ರ ಹೆಸರು ಗೊತ್ತಿಲ್ಲ.
ಹಾಂ.
ಹಾಂ, ಎರಡು ಸೈಡ್ 35 ಮಂದಿ ಅದಾರು. ಹಿಂಗೆ ಕೇಳಕ್ಕೆ ಸಿಕ್ಕತ್ರಿಪ್ಪ ನನಗೆ. ಅವ್ರವ್ರ ಸಿವಿಲ್ ಡಿಸ್ಪ್ಯೂಟ್ ಐತ್ರಿ ಅದ.
ಹಾಂ ಸರ್, ಡಾಂಗೆ ಅವ್ರದ್ದು ಅದು ಹೊನ್ನಾಳಿ ಅವ್ರದ್ದು.
Correct, you are right. Lingayat ಸಮಾಜ, ಕುರುಬ ಸಮಾಜ ಅವರು ಎಕ್ಸಾಕ್ಟ್ಲಿ ಬೌಂಡ್ರಿ ಮೇಲೆ ಅದಾರು. ಅವ್ರವ್ರಿಗೇನೋ ಡಿಸ್ಪ್ಯೂಟ್ ಐತ್ರಿ, ಭಾಳ ದಿವಸದಿಂದ ಡಿಸ್ಪ್ಯೂಟ್ ಐತಿ ಅಂತಾರೆ.
ಹಾಂ.
ಅದಕ್ಕೆ ಹೆಂಗೆ ಸಂಬಂಧ ಇಲ್ಲ? ನಮ್ದೇನು ಸಂಬಂಧ ಇಲ್ಲ ಅಲ್ಲಿ.
ಅದಕ್ಕಿಂತ ಪಂಚಿಗೆ ಮಾರಕ್ಕೇನ ಹೋಗಿದ್ರು.
<laughs> No, no, no.
ಹಿಂಗೆ ಕೇಳಿ ಗೊತ್ತಾಯ್ತು ಸರ್.
ಅವ್ರು ಡಂಗೇರ್ ಆ ಲ್ಯಾಂಡ್ ಡಿಸ್ಪ್ಯೂಟ್ ಲ್ಯಾಂಡ್ ಎಲ್ಲಿ ಐತೆ ನಮ್ಗೆ ಗೊತ್ತೂ ಇಲ್ಲ, ನನಗೂ ಗೊತ್ತಿಲ್ಲ. ನನಗೇರು ಗೊತ್ತಿರಬೇಕು. ಆ ಡಂಗೇರ್ ಅವ್ರ ಮನೆ ಎಲ್ಲೈತೆ ನಂಗೆ ಗೊತ್ತಿಲ್ಲ, ಹೊನ್ನಳ್ಳಿ ಅವ್ರ ಮನೆ ಎಲ್ಲೈತೆ ನಾ ಎಲ್ಲಿ ನೋಡಿಲ್ಲ.
ಹೌದು. ಓಕೆ.
ಅದೇನ್ರ ಹಾಂ ಇನ್ನೇನ್ರ ಸ್ಟೋರಿ ತಯಾರು ಮಾಡಿ ಹಾಕಿದಾರೆ. ಯಾರು ಹಾಕಿದಾರು? ನನ್ನ ಅಲಿಗೇಷನ್ ಐತಿ, ಲೋಕಲ್ ಕುಡಚಿ MLA ನಾವು ಅಲ್ಲಿ ಅವನ MLA ಏರಿಯಾದಾಗ ಇಂಟರ್ಫಿಯರ್ ಆಗಬಾರ್ದು.
ಹಾಂ ಸರ್. Present MLA sir.
Present MLA ಇರಲ್ಲ, ಕಾಂಗ್ರೆಸ್ ಪ್ರೆಸೆಂಟ್ MLA.
Umesh Thammannavar.
ಹಾಂ, ಹಾಕಿದಾನು.
ಹಾಂ.
ಅದಕ್ಕೆ is it true or not true? ಇಲ್ಲಿದ್ರೆ ಎನ್ಕ್ವೈರಿ ಆಗಲಿಲ್ಲ, ಹಂಗೆ ಸ್ಕಾಟ್ ಫ್ರೀ ಬಿಟ್ಬಿಟ್ರೆ law and order break down ಆಗ್ತೈತಿ, ಲಾ ಆ್ಯಂಡ್ ಆರ್ಡರ್ ಪ್ರಾಬ್ಲಮ್ ಆಗ್ತೈತಿ ರೀ. ಇಂಥವು ಎಷ್ಟೋ ಕೇಸಸ್ ಇದಾವೆ, ನಂದು ಒಂದಲ್ಲ ಅಥವಾ ಶಿವರಾಜ್ ಪಾಟೀಲ್ದು ಒಂದಲ್ಲ ರೀ ಅದು. So many cases in Kudachi MLA area 2.5 ವರ್ಷದಾಗ ಭಾಳ ಆಗಿದಾವೆ. Law and order break down ಆಗೈತಿ. ಆಫೀಸರ್ಸ್ನ ಯೂಸ್ ಮಾಡಕತ್ತಾನು ಟು ಮಿಂಟ್ ಮನಿ. ಹಿಂಗೆ ನಂದು ಅಂದಾಜು ಐತಿ. Let somebody inquire. Inquiry ಯಾಕೆ ಮಾಡುವಾರ ನೀವು? ಯಾರು ಯಾರೇ ಒಂದು ಲೆಟ್ರ್ ಕೊಡ್ದ, ಅದ್ರ ಮೇಲೆ FIR ಮಾಡಿಬಿಡ್ದ, A1 ಮಾಡ್ದ.
ಎಲ್ಲೋ ತಪ್ಪು ನಡೆ ಅನಿಸ್ತಾ ಇದೆ ಸರ್.
ನೀವು ಇನ್ಕ್ವೈರಿ ಅಥವಾ ಡಿಪಾರ್ಟ್ಮೆಂಟ್ಲಿ ಇನ್ಕ್ವೈರಿ ಮಾಡದಿದ್ರೆ law and order break down, almost break down ಆಗೈತಿ ಕುಡಚಿ MLA ಏರಿಯಾದಾಗ. ತನಗೆ ಬೇಕಾದ ಆಫೀಸರ್ಸ್ ತರೋದ, whether they are police officers or some other officers, complete harassment ಮಾಡೋದ. And the idea is to mint money through officers. ಹಿಂಗೆ ನಂದು ಅಲಿಗೇಷನ್ ಐತಿ. ಇನ್ಕ್ವೈರಿ ಯಾಕೆ ಮಾಡಿಸೋರಿ ನೀವು? ನೀವು ಹ್ಯಾಕೆ ಮಾಡ್ಸರಿ ಪೊಲೀಸ್ನವರು? ನನಗೆ ಹಿಂಗೆ ಅನಿಸ್ತೈತಿ ಅಂತ ನಾ ಹೇಳಾಕ್ತಾನೆ, ಎನ್ಕ್ವೈರಿ ಮಾಡಿಸಿರಲ್ಲ.
ಓಕೆ.
ಏನೂ ಸಂಬಂಧ ಇಲ್ಲದವ್ರನ್ನ ಎಲ್ಲರೂ ದೂರ ಕೂತವ್ರನ್ನ ಕೇಸ್ದಾಗ ಹಾಕಿರ ನಾವು ಹಂಗೆ ಮಾಡ್ತೀವಿ, ಮಾಡ್ಬೇಕೇನ್ರಿ? ಮತ್ತು then it becomes jungle Raj.
Where is the candidate? Dispute ಎಲ್ಲೈತಿ? ನೀವು ಹಾಕಿದ A1 party ಎಲ್ಲೈತಿ? ಅದಕ್ಕೆ ಅದಕ್ಕೆ ಏನು ಸಂಬಂಧ? Connecting point only MLA and his officers. ಹಿಂಗೆ ನನಗೆ ಅನಿಸ್ತೈತಿ, ಕ್ಲಿಯರ್ ನನಗೆ ಹಂಗೆ ಕಾಣ್ತೈತಿ.
MLA ಒತ್ತಡ ಮೇಲೆ ಮಾಡಿರೋ ಆಫೀಸರ್ಸ್.
ಮತ್ತೊಂದು ಏನೂ ಕಾರಣ ಇಲ್ಲ. ಏನು ಕಾರಣ ಇರ್ಬೇಕಲ್ಲ? ಆ ಲ್ಯಾಂಡ್ ಡಿಸ್ಪ್ಯೂಟ್ದಾಗ ನಂದು ಏನರ ಸಂಬಂಧ ಬೇಕು, ಅಥವಾ ಕುಡಚಿ MLA ಇರೋದು, ಹಾಂ ಹಾಂ ಅದು ಲಿಂಗಾಯತರ ಕುರುಬರ ಡಿಸ್ಪ್ಯೂಟ್ ಐತ್ರಿ ಅದು. ಎಷ್ಟು 2 ಎಕರೆ ಒಬ್ಬರ ಹೆಸರಲ್ಲಿ ರೆಕಾರ್ಡ್ ಐತಿ, ಮತ್ತೊಬ್ರು ಕಬ್ಜಾ ಅದಾರ. ಹಾಗೆ ಎಷ್ಟೋ ಕೇಸಸ್ ಅದ ಅಲ್ಲಿ. ಅದಕ್ಕೆ ಇವು A1 Raibag MLA ಏರಿಯಾದ ಹೋಗಿ ಅಲ್ಲಿ A1 ಆಗೋದು ಮೀನಿಂಗ್ ಏನು ಅದಕ್ಕೆ? ಮತ್ತು ಹಿಂಗೆ ಮಾಡಕತ್ರ ನಾವು ಮಾಡ್ತೀವಿ.
Okay sir, thank you.
Thank you.